Audio Jungle.
ತಂದೆಯವರಿಗೆ ಮಂಜೂರಾದ ಜಮೀನನ್ನು ಮಗನಾದ ನನಗೆ ಬಿಡಿಸಿಕೊಡಬೇಕು. ಜಮೀನಿನ ಮ್ಯೂಟೇಷನ್ ಅನ್ನು ತಿದ್ದುಪಡಿ ಮಾಡುವುದನ್ನು ಸರಿಪಡಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿ ನಮಗೆ ಗ್ರಾಮದಲ್ಲಿ ಜೀವನ ನಿರ್ವಹಣೆ ಮಾಡಲು ನಮ್ಮ ಜಮೀನನ್ನು ಬಿಡಿಸಿಕೊಡಬೇಕೆಂದು ಡಿಸಿ ಕಚೇರಿ ಆವರಣದಲ್ಲಿ ಕರಿಗೌಡ ಧರಣಿ ನಡೆಸಿದರು. ಇದೇ ವೇಳೆ ಕರಿಗೌಡ ಮಾಧ್ಯಮದೊಂದಿಗೆ ಮಾತನಾಡಿ, ನನ್ನ ಹೆಸರಿನಲ್ಲಿ ಹಾಸನ ತಾಲೂಕಿನ ದುದ್ದ ಹೋಬಳಿಯ ಅಟ್ಟವರ ಹೊಸಳ್ಳಿ ಗ್ರಾಮದ ಮುಂಜನಹಳ್ಳಿ ಕಾವಲು ಗ್ರಾಮದ ಸರ್ವೆ ನಂಬರ್ 2ರಲ್ಲಿ 1.38 ಕುಂಟೆ ಜಮೀನು ಖಾತೆ ಇದ್ದು, ಈ ಜಮೀನು ತನ್ನ ತಂದೆಯವರಿಗೆ ಮಂಜೂರಾದ ಜಮೀನಾಗಿರುತ್ತದೆ. ಜಮೀನನ್ನು ತನ್ನ ತಂದೆ ಅವರ ಜೀವಿತ ಕಾಲದಲ್ಲಿ ಹಾಸನದ ಭುವನಹಳ್ಳಿ ವಾಸಿಯಾದ ಬಿಕೆ ಪರಮೇಶ್ ಎಂಬುವರು ಹಾಗೂ ಬಿಟಿಹಳ್ಳಿ ಗ್ರಾಮದ ವಾಸಿ ಚಂದ್ರಶೇಖರ್ ಎಂಬುವರು ಇಬ್ಬರು ಸೇರಿ ಕುತಂತ್ರದಿಂದ ನಮ್ಮ ತಂದೆಯವರಿಗೆ ಮದ್ಯ ಸೇವನೆ ಮಾಡಿಸಿ ಅವರನ್ನು ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಕರೆದುಕೊಂಡು ಹೋಗಿ ಸರ್ವೆ ನಂಬರ್ 2 ಇರುವ ಜಮೀನನ್ನು ಬಿಕೆ ಪರಮೇಶ್ ಅವರ ಸಂಬಂಧಿಯಾದ ಚಂದ್ರಶೇಖರ್ ಅವರ ಹೆಸರಿಗೆ ತಿದ್ದುಪಡಿ ಮಾಡಿಸಿ 21/2 ಎಂಬುದಾಗಿ ಮಂಡಿಸಿರುತ್ತಾರೆ ಎಂದು ದೂರಿದರು. ಆದರೆ ಪಹಣಿ ಮಾತ್ರ ಸರ್ವೆ ನಂಬರ್ 2 ಎಂಬುದಾಗಿ ಬರುತ್ತಿದ್ದು, ಮ್ಯೂಟೇಷನ್ ದಾಖಲಾತಿಯಲ್ಲಿ ತಿದ್ದುಪಡಿ ಮಾಡಿಸಿರುತ್ತಾರೆ. ನನ್ನ ತಂದೆಯವರು ಮರಣ ಹೊಂದಿದ ಸಮಯದಲ್ಲಿ ನನ್ನ ತಾಯಿಯವರಿಗೆ ಸ್ಟ್ರೋಕ್ ಕಾಯಿಲೆ ಇದ್ದ ಕಾರಣ ಅವರನ್ನು ಬೆಂಗಳೂರಿನ ಆಸ್ಪತ್ರೆಗೆ ಸೇರಿಸಿದ್ದು, ನನ್ನ ತಂದೆ ಮರಣ ಹೊಂದಿದ್ದರಿಂದ ಅವರನ್ನು ಆಸ್ಪತ್ರೆಯಿಂದ ಕರೆದುಕೊಂಡು ಬರಲು ನಾನು ಬೆಂಗಳೂರಿಗೆ ಹೋಗಿದ್ದಾಗ ನಮಗೆ ವಿಷಯವನ್ನು ತಿಳಿಸದೆ ನಮ್ಮ ಜಮೀನಿನಲ್ಲಿ ಮಣ್ಣು ಮಾಡುವ ಬದಲಿಗೆ ಊರಿನ ಕೆರೆ ದಡದಲ್ಲಿ ಜೆಸಿಬಿಯಿಂದ ಗುಂಡಿ ತೆಗೆಸಿ ನಾವು ಬೆಂಗಳೂರಿನಿಂದ ನನ್ನ ತಾಯಿಯನ್ನು ಕರೆದುಕೊಂಡು ಬರುವುದರೊಳಗೆ ಮಣ್ಣು ಮಾಡಿಸಿರುತ್ತಾರೆ ಎಂದು ಹೇಳಿದರು. ಹೀಗೆಲ್ಲ ಮಾಡಿರುವುದು ನಮ್ಮ ಜಮೀನನ್ನು ನಮ್ಮಿಂದ ಕಸಿದುಕೊಳ್ಳುವ ಉದ್ದೇಶವಾಗಿರುತ್ತದೆ. ಇದನ್ನೆಲ್ಲ ನಾವು ಕೇಳಿದರೆ ನಾವು ಕೊಡುವ ಹಣವನ್ನು ಪಡೆದು ನಿಮ್ಮ ಜಮೀನನ್ನು ನಮಗೆ ಕ್ರಯಕ್ಕೆ ಮಾರಾಟ ಮಾಡುವಂತೆ ಬೆದರಿಕೆ ಹಾಕುತ್ತಿದ್ದಾರೆ. ನಾನು ಕಡುಬಡವನಾಗಿದ್ದು ನಮ್ಮ ಕುಟುಂಬದ ಜೀವನ ನಿರ್ವಹಣೆಗೆ ಇದೇ ಜಮೀನಿನಲ್ಲಿ ವ್ಯವಸಾಯ ಮಾಡಿಕೊಂಡು ಜೀವನ ಸಾಗಿಸಿರುತ್ತೇವೆ. ಹಾಗೂ ಇದೇ ಗ್ರಾಮದ ಮೊರಾರ್ಜಿ ಹಾಸ್ಟೆಲ್ ಮುಂಭಾಗದಲ್ಲಿರುವ ಸರ್ಕಾರಿ ಗೋಮಾಳದಲ್ಲಿರುವ ದೇವರ ಜೋಡಿ ಜಮೀನಿಗೆ ಬಿಕೆ ಪರಮೇಶ್ ಎಂಬುವರು ಅಕ್ರಮವಾಗಿ ಮನೆಯನ್ನು ಕಟ್ಟಿಕೊಂಡು ವಾಸವಾಗಿದ್ದು, ಗ್ರಾಮದವರು ಈ ಬಗ್ಗೆ ವಿಚಾರಿಸಿದರೆ ಎಲ್ಲರಿಗೂ ದೌರ್ಜನ್ಯ ಮಾಡುತ್ತಾ ಬೆದರಿಕೆ ಹಾಕುತ್ತಿದ್ದಾನೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡರು. ಆದ್ದರಿಂದ ತಾವುಗಳು ದಯಮಾಡಿ ಈ ಬಗ್ಗೆ ವಿಚಾರಣೆ ನಡೆಸಿ ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಂಡು ಬಡವನಾದ ನನಗೆ ನನ್ನ ಜಮೀನನ್ನು ಬಿಡಿಸಿಕೊಡಬೇಕೆಂದು ಹಾಗೂ ಜಮೀನಿನ ಮ್ಯೂಟೇಷನ್ ಅನ್ನು ತಿದ್ದುಪಡಿ ಮಾಡಿಸುವುದನ್ನು ಸರಿಪಡಿಸಲು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿ ನಮಗೆ ಗ್ರಾಮದಲ್ಲಿ ಜೀವನ ನಿರ್ವಹಣೆ ಮಾಡಲು ನಮ್ಮ ಜಮೀನನ್ನು ಬಿಡಿಸಿಕೊಡಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ ಎಂದು ತಿಳಿಸಿದರು.
ಮಾಜಿ ಮೆಂಬರು, ಆಮೇಲೆ ಇನ್ನೂ ಒಂದು 5 ಜನ ಒಟ್ಟು ಗ್ಯಾಂಗ್ ಮಾಡ್ಕೊಂಡು ನಮ್ಮ ತಂದೆ ತೀರೋದಾಗ ನೈಟೇ ನೈಟ್ ಮಣ್ಣು ಮಾಡ್ಬಿಟ್ಟವ್ರಣ್ಣ. ನಮ್ಮ ತಂದೆ ಮಧ್ಯಾಹ್ನ ತೀರೋದ್ರು ಅಣ್ಣ. ನಮ್ಮೂರಲ್ಲೆಲ್ಲ ಬಂದ್ಬಿಟ್ಟು ನಮ್ಮ ತಾಯಿ ಸ್ಟ್ರೋಕ್ ಹೊಡೆದು ಬೆಂಗಳೂರು ಅಡ್ಮಿಟ್ ಮಾಡಿದ್ದು ಅಣ್ಣ. ನಮ್ಮ ತಾಯಿನ ಕರ್ಕೊಬೋಗೋ ಬೆಳಿಗ್ಗೆ ಮಾಡಿವಂತೆ, ತಾಯಿ ಇಲ್ದಾನೆ ಮಣ್ಣು ಮಾಡೋಕ್ಕಾಗಲ್ಲ ಅಂದ್ರು ನಮ್ಮೂರವರೆಲ್ಲ. ನಾನು ಕಾರ್ ಮಾಡ್ಕೊಂಡು ಬೆಂಗಳೂರಿಗೆ ಹೋಗಿ ಕರ್ಕೊಂಬರೋಷ್ಟು ಸಂಜೆ ಆಯ್ತು. ಇನ್ನು ನಮ್ಮ ತೋಟಕ್ಕೆ ನಮ್ಮ ತಂದೆ ಮಣ್ಣು ಮಾಡ್ತೀವಿ ಅಂದಿದ್ದಕ್ಕೆ ನೈಟ್ ನೈಟ್ ನಮ್ಮ ತಂದೆ ತಗೊಂಡೋಗಿ ಕೆರೆ ಹತ್ರ ಮಣ್ಣು ಮಾಡ್ಬಿಟ್ಟವ್ರೆ ಅಣ್ಣ. ಕಂಪ್ಲೇಂಟ್ ಕೊಡಕ್ ಹೋದ್ರೆ ದುಡ್ಡಲ್ಲಿ ಕಂಪ್ಲೇಂಟ್ ತರ್ತಾ ಇಲ್ಲ ಅಣ್ಣ. ದುಡ್ಡು ಸ್ಟೇಷನ್ ನನ್ನರೇ ಅಂತಾನೆ ಅಣ್ಣ. ಅವರು ಹಂಗೆ ಹೇಳ್ತಾರೆ, ಇವರು ಹಂಗೆ ಕೊಲೆ ಮಾಡಿ ನಿಮ್ ತಂದೆನ ಹೆಂಗೆ ನೈಟ್ ನೈಟ್ ಮಣ್ಣು ಮಾಡಿದ್ರು, ನಿನ್ನೂ ಹಂಗ್ ನೈಟ್ ನೈಟ್ ಊತ್ತಾಕ್ತಿವಿ ಅಂತ ಹೇಳ್ತಾರೆ ಅಣ್ಣ. ನಮ್ ತೋಟದಲ್ಲಿ ನಮ್ಮನ್ನ ಹೋಗ್ ಬಿಡ್ತಾ ಇಲ್ಲ.
ಎಷ್ಟನೇ ಸರ್ವೆ ನಂಬರ್?
ಸರ್ವೆ ನಂಬರ್ 2 ಅಣ್ಣ. ಈಗ ಪ್ರೆಸೆಂಟ್ ನನ್ನ ಅದು ಸರ್ವೆ ನಂಬರ್ 2 ಅಣ್ಣ. ಅದನ್ನ ತಿದ್ದುಪಡಿ ಮಾಡಿ 21/2 ಮಾಡಿ, ಫೋಲ್ಡ್ ಮಾಡಿ, ಮತ್ತೆ ಸಿಂಗಲ್ ಪಾಣಿ ಮಾಡಿ ಕೂರ್ಸಿದ್ರು ಮತ್ತೆ ನಮ್ಮ ತಂದೆ ಹೆಸರಲ್ಲಿ. ಸರ್ವೆ ನಂಬರ್ 2 ಚಂದ್ರಶೇಖರ ಚಂದ್ರೇಗೌಡ ಮಂಜೂರಾಯ್ತು 1.38. ಮತ್ ಕರಿತಿದ್ದು ಚಂದ್ರಶೇಖರ್ ಅಂತ ನಮ್ಮ ತಂದೆನ, ಚಂದ್ರೇಗೌಡ ಅಂತಿರ್ಲಿಲ್ಲ. ಕರಿ ಹೆಸರಿತ್ತಲ್ಲ ಚಂದ್ರಶೇಖರ, ಆ ಹೆಸರಿಗೆ ಮತ್ತೆ ಚಂದ್ರೇಗೌಡಂಗಾಗಿದ್ದ ತಿದ್ದುಪಡಿ ಮಾಡಿ. ಅದೇ ಅಣ್ಣ, ನಮ್ಮ ತೋಟಕ್ಕೆ ನಮಗೆ ಪೊಸಿಷನ್ ಬಿಡಿಸ್ಕೊಟ್ರೆ ಸಾಕಣ್ಣ. ದಾಖಲೆ ಎಲ್ಲ ತಿರ್ಚು ಪುರ್ಚು ಮಾಡಿದ್ದಾರೆ. ಕರಿಗೌಡ ಅಂತ ಅಣ್ಣ.
Srinivas, TV 46 Malenadu news, Hassan.